ಸಖತ್ತಾಗಿದೆ ಪಿಕ್ಚರು. ನಿಮಗೇನು ಅನ್ಸುತ್ತೆ ಸರ್?
ಸೂಪರ್.
ಸೂಪರ್, ಅದ್ಭುತ.
ನನ್ನ ಪ್ರಕಾರ ಒಂದೊಂದು ಡೀಟೇಲ್ ಆಗಿ ಹೇಳ್ತೀನಿ. ಡೈಲಾಗ್ ರೈಟ್ರಿಂದ, ಸ್ಕ್ರೀನ್ ಪ್ಲೇಯಿಂದ, ಡೈರೆಕ್ಷನ್ನಿಂದ, ಪರ್ಫಾರ್ಮೆನ್ಸಿಂದ, ಸ್ಟೋರಿ ಸೆಲೆಕ್ಷನ್ನಿಂದ ಎಲ್ಲ ಸೂಪರ್. ಎಕ್ಸ್ಟ್ರಾರ್ಡಿನರಿ ಸಿನಿಮಾ. ಎಲ್ಲರಿಗೂ ಅವಾರ್ಡ್ ಬರಬೇಕು ಈ ಸಿನಿಮಾ.
ಬರಲೇಬೇಕು.
ಖಂಡಿತ ಬರಬೇಕು. ಇಲ್ಲೇ ಇದೆ ಡೈರೆಕ್ಟ್ರು. ಸೂಪರ್ ಗುರು.
ವಂಡರ್ಫುಲ್.
ಸೂಪರ್, ವಂಡರ್ಫುಲ್, ವಂಡರ್ಫುಲ್. ಏನು ಮಾತಾಡೋಂಗಿಲ್ಲ.
ಇದು ಸೂಪರ್ ಫಿಲಮ್, ಸಖತ್ ಫಿಲಮ್. ಎಲ್ಲರೂ ನೋಡಿ ಅಂತ ರೆಕಮೆಂಡ್ ಮಾಡ್ತಾ ಇದ್ವಿ. Thank you.
Fantastic, fantastic performances.
ಅದ್ಭುತವಾದ ಸಿನಿಮಾ,
ನೀವು ಮಾತಾಡಿ.
ಅದ್ಭುತವಾದ ಸಿನಿಮಾ. ಟೆಕ್ನಿಕಲಿ, ಪರ್ಫಾರ್ಮೆನ್ಸ್ ವೈಸ್, ಪ್ರತಿಯೊಬ್ಬರು ಪರ್ಫಾರ್ಮೆನ್ಸ್ ಆಗಲಿ, ಮ್ಯೂಸಿಕ್ ಆಗಲಿ, ಎಲ್ಲನೂ ತುಂಬಾ ಚೆನ್ನಾಗಿದೆ. ಅಂಡ್ ದರ್ಶನ್ ಸರ್ನ ಈ full potential, full throttle performance ಅಲ್ಲಿ ನೋಡಿ ಬಹಳ ದಿವಸ ಆಗಿತ್ತು. ಅದ್ಭುತವಾಗಿದೆ. ಇದೊಂದು ಅಂದ್ರೆ ಅವ್ರ ಫ್ಯಾನ್ಸ್ಗಂತೂ ಹಬ್ಬ ಅಂಡ್ ಕನ್ನಡ ಸಿನಿಮಾಗೆ ಒಂದು ದೊಡ್ಡ ದೊಡ್ಡ ಸಿನಿಮಾ.
ನಮ್ಮೆಲ್ರಿಗೂ ತುಂಬಾ ಇಷ್ಟ ಆಗಿದೆ. Especially I think one of Darshan ಅವ್ರದ್ದು ಬೆಸ್ಟ್ ಪರ್ಫಾರ್ಮೆನ್ಸಸ್, ಬೆಸ್ಟ್ ಮೂವೀಸ್ ಅಂತ ಹೇಳ್ಬೋದು. And of course Aradhana's debut, extraordinary. ತುಂಬ ಚೆನ್ನಾಗಿ ಕಾಣಿಸ್ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಎಲ್ಲರೂ. ಆ್ಯಂಡ್ ಕಂಗ್ರ್ಯಾಚುಲೇಷನ್ಸ್ ತರುಣ್ ಅವರು. Wonderful direction, wonderful performance, extraordinary movie. And ಎಲ್ಲರೂ ಥಿಯೇಟರ್ಸ್ಗೆ ಬಂದು ಖಂಡಿತ ನೋಡಿ. ಆಲ್ರೆಡಿ ನೋಡ್ತಾ ಇದ್ದೀರಾ. And we are all overwhelmed. Thank you.
ಇಷ್ಟು ದಿನ ದರ್ಶನ್ ಎಲ್ಲರೂ ಆನೆ ನಡೆದಿದ್ದೇ ದಾರಿ ಅಂತ ಹೇಳ್ತಾರಲ್ಲ, ಆ ಆನೆ ಇಲ್ಲಿ ಕಾಣಿಸುತ್ತೆ. ಆನೆ ಯಾವತ್ತಿದ್ರು ಆನೆನೇ. ಆನೆ ಜಾಸ್ತಿ ಮಾತಾಡಲ್ಲ, ಕೆಲಸ ಮಾಡಿ ತೋರಿಸುತ್ತೆ ಅಲ್ಲಮ್ಮ. ಹಂಗೆ ದರ್ಶನ್ ನಮ್ಮ ಇಂಡಸ್ಟ್ರಿಗೆ ಒಂದು ಆನೆ ಇದ್ದಂಗೆ, ನಮ್ಗೆಲ್ಲರಿಗೂ ಬಲ ಇದ್ದಂಗೆ. ಡೈಲಾಗ್ ಎಕ್ಸ್ಟ್ರಾರ್ಡಿನರಿ, ಮ್ಯೂಸಿಕ್ ಎಕ್ಸ್ಟ್ರಾರ್ಡಿನರಿ, ಇಡೀ cinema Darshan extraordinary, camera work ಅಂತೂ super, very very neat presentation cinema. ಎಲ್ಲೂ ಕೂಡ ಒಂದು ಫ್ರೇಮ್ ಕೂಡ ಕೆಟ್ಟದಾಗಿದೆ, ಚೆನ್ನಾಗಿಲ್ಲ, ಆ ಥರ ಇಲ್ಲ. ವೆರಿ ವೆರಿ ನೈಸ್, ಬ್ಯೂಟಿಫುಲ್. ಎಲ್ಲರೂ ನೋಡ್ಬೇಕಾದಂಥ ಸಿನಿಮಾ. ಒಂದು ಎಲ್ಲರೂ ಮನುಷ್ಯರೇ ಅನ್ನೋದನ್ನ, ಎಲ್ಲರೂ ಒಂದೇ, ಜಾತಿ ಮತ ಎಲ್ಲ ಇಲ್ಲಿ ವರ್ಕ್ ಆಗಲ್ಲ. ಮನುಷ್ಯತ್ವ, ಮನುಷ್ಯ ಮಾತ್ರ ವರ್ಕ್ ಆಗ್ತಾನೆ ಅನ್ನೋದನ್ನ ಈ ಸಿನಿಮಾ ತೋರಿಸಿದ್ದಾರೆ. Very nice.
ಒಂದು ದೊಡ್ಡ ಹಬ್ಬ. ಆ್ಯಂಡ್ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ವಂಡರ್ಫುಲ್ ಟೈಮ್ ರಿಲೀಸ್ ಆಗಿರೋದು. ಹೋದ ವರ್ಷ ಹೋದ ವರ್ಷದ ಅಕ್ಟೋಬರ್ ರಿಲೀಸ್ ಆಗಿ ಹೊಸ ವರ್ಷದಲ್ಲಿ ಕೂಡ ಈ ಬ್ರಿಡ್ಜ್ ಕ್ಯಾರಿ ಓವರ್ ಆಗಿದೆ. ಒಂದು ಬಿಗ್ ಸ್ಟಾರ್ದು ಒಂದು ಬಿಗ್ ಫಿಲ್ಮ್. ಈ ಟೂ ತೌಸಂಡ್ ಟ್ವೆಂಟಿ ಫೋರ್ ಒಂದು ಒಳ್ಳೆ ಪ್ರಾರಂಭ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ದರ್ಶನ್ ಸರ್ ಕನ್ನಡ ಇಂಡಸ್ಟ್ರಿ ಫ್ಲರಿಶ್ ಆಗಿ ಆ್ಯಂಡ್ ಹೋಲ್ ಟೀಮ್ ಕಾಂಗ್ರ್ಯಾಚುಲೇಟ್ ಮಾಡ್ತೀನಿ. ವಂಡರ್ಫುಲ್ ಆ್ಯಂಡ್ ಇಂಥ ದೊಡ್ಡ ಸ್ಟಾರ್ ಇಟ್ಕೊಂಡು ಒಂದು ಬ್ಯೂಟಿಫುಲ್ ಮೆಸೇಜ್.
Really loved and ಖುಷಿ ಆಗ್ತದೆ. ಕನ್ನಡ ಸಿನಿಮಾದಲ್ಲಿ ಕನ್ನಡ ಸ್ವಂತಿಗೆ ಇದೊಂದು ಸಂಭ್ರಮ. ನಿಜವಾಗ್ಲೂ ಗ್ರ್ಯಾಂಡ್, ಆಲ್ the best.
ಹಾ, ಎಲ್ರಿಗೂ ನಮಸ್ಕಾರ. ದರ್ಶನ್ ಸರ್ ಕೆರಿಯರ್ ಅಲ್ಲಿ ಇದು ನನಗನ್ಸಿದ್ದು ಅಂದ್ರೆ ತುಂಬಾ ಅದ್ಭುತವಾದ ಸಿನಿಮಾ ಇದು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ತರುಣ್ನ ಡೈರೆಕ್ಷನ್ ಆಗ್ಬೋದು, ಜಡೇಶ್ ಅವರ ಕತೆ ಆಗ್ಬೋದು, ಮಾಸ್ತಿ ಅವರ ಡೈಲಾಗ್ ಆಗ್ಬೋದು, ದರ್ಶನ್ ಸರ್ ಆಕ್ಟಿಂಗು, ಇಡೀ ಸಿನಿಮಾನ ಒಂದು ಫೈಟ್ ಬರುತ್ತೆ, ಹಿಂಗ್ ಒತ್ಕೊಂಡಿದ್ದಾರೆ. ಆ ಹೆಂಗ್ ಒತ್ಕೊಂಡಿದ್ದಾರೆ ಆ ಫೈಟಲ್ಲಿ ಒಬ್ಬ ವ್ಯಕ್ತಿನ, ಹಂಗೆ ಇಡೀ ಸಿನಿಮಾನ ಒತ್ಕೊಂಡಿದ್ದಾರೆ. ಆ ಆಕ್ಷನ್ ಸೀಕ್ವೆನ್ಸ್ ಅಲ್ಲಿ ಫೆಂಟಾಸ್ಟಿಕ್. ಯಾರೂ ಮಾಡದಿರೋ ಧೈರ್ಯನ, ಇದುವರೆಗೂ ಯಾರು ಮಾಡದಿರೋ ಧೈರ್ಯನ ತುಂಬಾ ವರ್ಷಗಳಿಂದ ಬೇರೆ ಭಾಷೆಗಳಲ್ಲಿ ಹೇಳ್ತಿದ್ವಿ, ತಮಿಳಲ್ಲಿ ಬೇರೆ ಕಡೆ ಬರ್ತಾ ಇದೆ ಸಿನಿಮಾಗಳು ಅಂತ. ಕಂಟೆಂಟ್ ಜೊತೆಗೆ ಒಂದು ಅದ್ಭುತವಾದ ಮಾಸ್ ಮತ್ತೆ ಕಮರ್ಷಿಯಲ್ ಸಿನಿಮಾನ ನೆಕ್ಸ್ಟ್ ಲೆವೆಲ್ಗೆ ತರುಣ್ ಡಿಸೈನ್ ಮಾಡಿದ್ದಾರೆ ಅಂಡ್ ಕೊರಿಯೋಗ್ರಾಫ್ ಮಾಡಿದ್ದಾರೆ ಇಡೀ ಸಿನಿಮಾನ. ಅಂಡ್ ಆಸ್ ನೀವು ಗ್ರೇಟ್ ಸಿನಿಮಾ, ನಿಜವಾಗ್ಲೂ ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ. ಅಂಡ್ ದರ್ಶನ್ ಸರ್ ಮಾಡಿರೋದು ಈ ಸಿನಿಮಾನ because ಬಹಳ ದೊಡ್ಡ ವಿಷಯ. ಯಾಕಂದ್ರೆ ದೊಡ್ಡ ಮಟ್ಟಕ್ಕೆ ರೀಚ್ ಆಗುತ್ತೆ. ಅವ್ರ ಇಂಥ ಸಿನಿಮಾಗಳನ್ನ ಜಾಸ್ತಿ ಮಾಡ್ಲಿ, ಇಂಥ ಸಿನಿಮಾ ಹೆಚ್ಚೆಚ್ಚು ಬರ್ಲಿ. ಅವತ್ತೇನಾಗಿತ್ತು, ನಾವೆಲ್ಲರೂ ಸತ್ತಂತೂ ಬದುಕಿದೀವಿ ಅಂತ ಆ ಮಾತು ಒಂದು ಲೈನ್ ಬರುತ್ತೆ, ನಾನು ಆಲ್ರೆಡಿ ಸತ್ತಿದ್ದೀನಿ ಅಂತ. ಯಾಕೆ ಅಂತ ಈ ಸಿನಿಮಾ ನೋಡ್ಬೇಕು. ಫಸ್ಟ್ ವಾಚ್ ಈ ಸಿನಿಮಾ. ಹಂಡ್ರೆಡ್ ಕ್ರೋರ್ಸ್ ಅಲ್ಲ, ಟೂ ಹಂಡ್ರೆಡ್ ಕ್ರೋರ್ಸ್ ಮಾಡಲಿ ಈ ಸಿನಿಮಾ. ಕಂಗ್ರ್ಯಾಚುಲೇಷನ್ಸ್ ಎಲ್ರಿಗೂ, congratulations. Music, choreography, action sequence and ಎಲ್ಲರ ಪರ್ಫಾರ್ಮೆನ್ಸು ಅಂಡ್ ರಾಕ್ಲೈನ್ ಸರ್ದು ಫೆಂಟಾಸ್ಟಿಕ್ ಸರ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.